ಬ್ರೋ, ನಿಮ್ಮ ಹೆಸರು?
ಹೃದಯ ಅಂತ.
ಓಕೆ, ಇದು ನಿಮ್ಮ ಯಾವುದು ನಿಮ್ಮ ಸಂಘದ ಹೆಸರು?
ಶ್ರೀ ಗ- ವಿನಾಯಕ ಗೆಳೆಯರ ಬಳಗ ಅಂತ ಸರ್.
ಓಕೆ, ನೀವೀಗ ಎಷ್ಟು ವರ್ಷದಿಂದ ಗಣೇಶನ ಇಡ್ತಾ ಇದ್ದೀರಾ?
ಸರ್, ಆಲ್ಮೋಸ್ಟ್ ನಾವು ಹೇಳ್ಬೇಕಂತ ಹೇಳಿದ್ರೆ ಥರ್ಡ್ ಫೋರ್ತ್ ಸ್ಟ್ಯಾಂಡರ್ಡಿಂದ ಸ್ಟಾರ್ಟ್ ಮಾಡ್ಕೊಂಡು ಬಂದಿರೋದು.
ಓಕೆ.
ಸೊ ನಾವು ಒಂದು ನಾಲ್ಕೈದು ಜನ ಗುಂಪು ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ಕೊಂಡು, ಸೊ ಅಲ್ಲಿಂದ ಕುಣ್ಸ್ಕೊಂಡು ಬಂದಿದ್ದೀರಿ. ಸೊ ಅಲ್ಲಲ್ಲಿ ಗ್ಯಾಪ್ ಆಯಿತು, ಬಟ್ ನಾವು ಇನ್ನೂ ತಿರ್ಗಿ ಅದೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಸರ್.
ಓಕೆ, ಇದು ಯಾವ ಏರಿಯಾ ಅಂತ ನಿಮ್ಮದು?
ಹಾಂ ಸರ್, ಇದು ನಮ್ಮ ನಾಗೇನಹಳ್ಳಿ ಚಿಕ್ಕಣ್ಣ ಕಾಂಪೌಂಡ್ ಅಂತ, ಎಂಟನೇ ಕ್ರಾಸು.
ಓಕೆ, ಅಂದರೆ ಈಗ ಆ, ಹೇ- ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ ಗಣೇಶನ್ ಕೂರಿಸ್ಬೇಕಾದ್ರೆ ಅಂತ?
ಸರ್, ಆ್ಯಕ್ಚುಲಿ ಈ ಇಯರ್ ಏನು ಪ್ಲ್ಯಾನ್ ಇರಲಿಲ್ಲ ನಮ್ಗೆ ಆ್ಯಕ್ಚುಲಿ. ಸೊ ಸೊ ಫ್ಲೂಕಲ್ಲಿ ಆ್ಯಕ್ಚುಲಿ ಹಂಗೆ ನಾರ್ಮಲ್ ಆಗಿ ನಾವು ಡಿಸೈಡ್ ಮಾಡ್ಕೊಂಡು ಜಸ್ಟ್ ಫೋರ್ ಡೇಸ್ ಮುಂದೆನೇ ಡಿಸೈಡ್ ಮಾಡ್ಕೊಂಡು ಮಾಡೋಣ ಅಂತ.
ಓಕೆ.
ಸೊ ಅದರದಾಗಿ ನಾವು ಡಿಸೈಡ್ ಮಾಡ್ಕೊಂಡು ಎಲ್ಲ ನಮ್ಮ ನಾವು ನಾವು ನಾವೇ ದುಡ್ಡು ಹಾಕೊಂಡು, ಸೊ ನಮ್ಮ ದೊಡ್ಡವ್ರು ಯಾರು ಇರೋರು, ದೊಡ್ಡವ್ರು ಇರೋಲ್ಲ, ಸೊ ಅವ್ರವರೆಲ್ಲ ಬಂದು ಅಷ್ಟಷ್ಟು ಹಾಕೊಂಡು ಅಮೌಂಟ್ ಎಲ್ಲ ಕೆಲ್ಸಕ್ಕೆ ಹೋಗ್ತಿದಾರಲ್ಲ, ಸೊ ಅವ್ರವ್ರ ಅಮೌಂಟ್ ಹಾಕೊಂಡು ನಾವು ನಾವು ಮಾಡಿ ನಾವು ನಾವೇ ಮಾಡ್ಕೋತೀವಿ.
ಓಕೆ. ಓಕೆ, ಇವಾಗ ಏನ ಏನಪ್ಪ ಅಂತಂದ್ರೆ ಒಂದು ಗಣೇಶನ್ ಕೂರಿಸ್ಬೇಕು ಅಂತಂದ್ರೆ ಸುಮಾರು ರೂಲ್ಸ್ಗಳು ಇರುತ್ತೆ ಅಂತಾನೆ ಹೇಳ್ತಾರೆ. ಆ, ನೀವು ಯಾವ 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 ಥರ ರೂಲ್ಸ್ನ ಫಾಲೋ ಮಾಡ್ತಿದ್ದೀರಾ?
ನಾವು ಹೇಳ್ಬೇಕಂತ ಯಾವುದು ನೆಗ್ಲೆಕ್ಟ್ ಮಾಡ್ತಿಲ್ಲ.
ಓಕೆ.
ಆ, ಸ್ವಲ್ಪ ಹಾಂ ಅದು ಗೌರ್ಮೆಂಟ್ ಪ್ರಕಾರ ಏನಿದೆ ರೂಲ್ಸ್, ಬೆಸ್ಕಾಮ್ ರೂಲ್ಸ್ ತಗೊಳ್ಳೋದಾಗ್ಲಿ, ನಾವು ಪೊಲೀಸ್ ಅವರ ಪರ್ಮಿಷನ್ ತಗೊಳ್ಳೋದಾಗ್ಲಿ, ಅದೆಲ್ಲ ನಮ್ಮ ಕಡೆಯಿಂದ ಅದೇನಾಗ ಅದೆಲ್ಲ ಮಾಡ್ಕೊಡ್ತೀರಿ. ಆ, ಪೂಜೆ.
ಓಕೆ, ಇನ್ನೊಂದೇನಪ್ಪ ಅಂದ್ರೆ ಈಗ ಪಿ ಒ ಪಿ ಗಣೇಶ ಎಲ್ಲ ಕೂರಿಸ್ತಾರೆ.
ಹೌದು.
ಆ, ನೀವು ಯಾವ ಥರ ಗಣೇಶನ ಕೂರಿಸಿದ್ದೀರಾ?
ಸರ್, ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಇದು ಪಿ ಒ ಪಿ ಗಣೇಶನೇ ಕುಣಿಸ್ಬಾರ್ದಾಗಿತ್ತು.
ಓಕೆ.
ಬಟ್ ಆ್ಯಕ್ಚುಲಿ ನಾವು ಫಾರ್ವರ್ಡ್ ಬರ ಕಮ್ಮಿಂಗ್ ಇಯರ್ಸಿಂದ ನಾವು ಮಣ್ ಗಣೇಶನ ಕುಣಿಸ್ಬೇಕು ಅಂತೆಲ್ಲ ಫಿಕ್ಸ್ ಆಗಿದ್ದೀರಿ.
ಓಕೆ.
ಸೊ ಇದು ಲಾಸ್ಟ್ ಇಯರ್ ಅಲ್ಲ ಅಂತ ಇರಲಿ ಅಂತ ನಾವು ಪಿ ಒ ಪಿ ಕುಣಿಸಿದ್ದು, ಅದು ಚಿಕ್ಕದಾಗಿ ಕುಣ್ಸೋಣ ಅಂತ.
ಓಕೆ, ಅದೇ ಏನಪ್ಪ ಅಂತಂದ್ರೆ ಪಿ ಒ ಪಿಗೆ ಅಂತಂದ್ರೆ ಅದು ನೇಚರ್ಗೆ ಎಫೆಕ್ಟ್ ಆಗುತ್ತೆ, ಹಾಗಾಗಿ ಕೂರಿಸ್ಬಾರ್ದು ಅಂತ ಇತ್ತು. ಆ, ನೀವು ಮತ್ತೆ ಕೂರಿಸಿದ್ದೀರಾ ಅಂತ ಹೇಳ್ತಿದ್ದೀರಾ.
ಹೌದು.
ಅಂದರೆ ನೆಕ್ಸ್ಟ್ ಇಯರ್ಸಿಂದ ಚೇಂಜ್ ಮಾಡ್ಬೇಕು ಅನ್ಕೊಂಡಿದ್ರೆ ಅಥವಾ ಹೇಗೆ ಅಂತ?
ಹೌದು, ನಾ ನೆಕ್ಸ್ಟ್ ವರ್ಷದಿಂದ ಖಂಡಿತ ಖಂಡಿತವಾಗಿ ನಾವು ಚೇಂಜ್ ಮಾಡ್ತೀರಿ. ನೆಕ್ಸ್ಟ್ ವರ್ಷದಿಂದ ಗ- ಮಣ್ಣಿನ ಗಣೇಶನೇ ಕುಣಿಸ್ತೀರಿ.
ಅಂದ್ರೆ ಈಗ ಯೂತ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಅಂತ?
ಆ, ಏನಿಲ್ಲ ಸರ್, ಆ್ಯಕ್ಚುಲಿ ನಾವು ಮಾಡೋದೇ ಹಬ್ಬ ಒಂದು ಖುಷಿಯಿಂದ, ಒಂದು ನಮ್ಮ ಕಲ್ಚರ್ ಬೆಳವಣಿಗೆಗಾಗಿ. ಒಂದು ಎಲ್ಲ ಒಂದು ಹುಡುಗರು ನೋಡಿ, ಇಷ್ಟು ಜನ ಹುಡುಗರು ಎಲ್ಲೆಲ್ಲ ಇರ್ತಾರೆ, ಒಂದು ಕೆಲಸ ಮಾಡ್ಕೊಂಡು ಎಲ್ಲ ಒಗ್ಗಟ್ಟಾಗ್ತೀರಿ ನಾವು. ಒಂದು ಒಂದು ಸಂತೋಷವಾಗಿರುತ್ತೆ, ಒಂದು ಸಂತೋಷವಾದ ವಾತಾವರಣ, ನಮ್ಮ ಕಲ್ಚರ್ನ ಬೆಳೆಸೋದು ಅಂತ ಒಂದು ಕಾರ್ಯಕ್ರಮ ಆಗಿರ್ಬೋದು. ಸೊ ಅವೆಲ್ಲ ನಾವು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು, ಸೊ ಅದನ್ನ ಯಾವುದೇ ಬ- ಬೇರೆ ಕುಡಿದು ಕುಪ್ಪಳಿಸಿ ಅದೆಲ್ಲ ಮಾಡೋದು ಬಿಟ್ಬಿಟ್ಟು, ಸೊ ಒಳ್ಳೆತನವಾಗಿ ಮುಂದುವರ್ಸ್ಕೊಂಡು ಹೋದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ, ನಮ್ಮ ಬರೋ ಬೆಳವಣಿಗೆಗೆ ಆದರ್ಶವಾಗಿರ್ತದೆ ಅಂತ ಕೇಳ್ಕೊತೀನಿ sir.
Thank you sir.
Thank you so much.